ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಜ್ಞಾನಸೂತ್ರ ಪಾಡ್ಕಾಸ್ಟ್ಗೆ ಸ್ವಾಗತ. ನಾನು ನಿಮ್ಮ ಗೆಳತಿ ಜ್ಯೋತಿ. ಇವತ್ತಿನ ಸಂಚಿಕೆ ವಿಶೇಷ ಏನಂದ್ರೆ, ನಾವು ಮಹಾಭಾರತವನ್ನ ಮಾನವ ಶರೀರದ ಪರಿಕಲ್ಪನೆಯಲ್ಲಿ ಹೇಗೆ ಬಿಂಬಿಸ್ಬೋದು ಮತ್ತು ಅವುಗಳಿಂದ ನಮ್ಮ ಜೀವನದಲ್ಲಿ ಯಾವ ರೀತಿಯ ತಾತ್ವಿಕ ಒಂದು ತಾತ್ಪರ್ಯ ಹೊಂದುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಾನು ಚಿಕ್ಕಂದಿನಲ್ಲಿಂದ ಮಹಾಭಾರತ, ರಾಮಾಯಣ ಕೇಳ್ಕೊಂಡು ಅಥವಾ ಸೀರಿಯಲ್ ನೋಡ್ಕೊಂಡು ಬೆಳೆದಿದ್ದು. ಶನಿವಾರ ಭಾನುವಾರ ಅಂದ್ರೆ ಅದೇ ಆಗ್ತಾ ಇತ್ತು. ಮಹಾಭಾರತ ಅಂದ ಕೂಡ್ಲೆ ಒಂದು ಐತಿಹಾಸಿಕ ಪುರಾಣ ಅಲ್ವಾ? ಸಂಬಂಧಗಳ ಮೌಲ್ಯ ಬಗ್ಗೆ ಗೊತ್ತಾಗುತ್ತೆ, ಮಾನವ ಜೀವನ, ಅದು ಅಂದ್ರೆ ಅವರು ಶಾಶ್ವತ ಹೋರಾಟಗಳು, ಎಷ್ಟೊಂದು ಯುದ್ಧ, ಎಷ್ಟೊಂದು ಘಟನೆಗಳು, ಅಧ್ಯಾಯಗಳು ಇದ್ವು ಮಹಾಭಾರತದಲ್ಲಿ. ಒಂದು ಒಳ್ಳೆ ಆಶಾವಾದಿ ಸಂಕೀರ್ಣ ಜಾಲ ಅದಾಗಿತ್ತು ಮಹಾಭಾರತ ಕೇಳುವಾಗ. ಇದು ನಮ್ ಜೀವನ್ಮಾನದಲ್ಲಿ ಕೂಡ ಒಂದು ಕಲಿಕೆಗೆ ಅದು ಒಂಥರ ಒಳ್ಳೇದೇ ಆಗುತ್ತೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಚೆನ್ನಾಗಿ ಬೆಳಿಬಹುದು ಅಂತ ಒಂದು ಅನ್ನಿಸ್ತು. ನನ್ನ ವಾಟ್ಸಾಪ್ನಲ್ಲಿ ಆಕ್ಚುಲಿ ಒಂದು ವಿಡಿಯೋ ಬಂದಿತ್ತು. ಡಾಕ್ಟರ್ LR Rodrigues ಅವರು ಈ ಮಹಾಭಾರತದಲ್ಲಿರೋ ಕ್ಯಾರೆಕ್ಟರ್ಸ್, ಅವರು ರೋಲ್ಸ್ ನಮ್ಮ ಜೀವನದಲ್ಲಿ ಹೆಂಗ್ ಅಳವಡಿಸ್ಕೊಬೋದು, ಅದು ಎಸ್ಪೆಷಲಿ ನಮ್ಮ ಮಾನವ ದೇಹದ ಬಗ್ಗೆ, ವಿವಿಧ ಅಂಗಾಂಗಗಳ ಬಗ್ಗೆ, ಆ ಕಾರ್ಯ ಮಹಾಭಾರತದ ಪಾತ್ರಗಳ ಜೊತೆ ಪರಿಕಲ್ಪನೆ ಮಾಡಿಕೊಂಡು ಆ ಘಟನೆಗಳನ್ನ ಜೋಡಿಸ್ತಾ ಹೋದ್ರು. ತುಂಬಾ ಇನ್ಸ್ಪಿರೇಷನ್ ಆಯ್ತು ಅದನ್ನ ಕೇಳಿ. ಆ ಸಂಚಿಕೆನ ನಾನು ನನ್ನ ಸ್ಟೂಡೆಂಟ್ಸ್ ಹತ್ರನೂ ಶೇರ್ ಮಾಡಿದ್ದೆ ನಾನು ಆಫೀಸ್ನಲ್ಲಿ, ಮತ್ತೆ ನಂದು ಕಮ್ಯುನಿಟಿ ಇದೆ ಅದರಲ್ಲೂ ಹೇಳ್ಕೊಂಡಾಗ ಯಾರು ಈ ತರ ಡಿಫ್ರೆಂಟ್ ಆಗಿ ಮಹಾಭಾರತನ ಅರ್ಥ ಮಾಡ್ಕೊಂಡಿರ್ಲಿಲ್ಲ ಅಂತ ಹೇಳಿದ್ರು. ಅವಾಗ ಅನ್ನಿಸ್ತು ನಾನು ಈ ಸಂಚಿಕೆ ಮಾಡ್ಲೇಬೇಕು ಅಂತ. ಅಂದ್ರೆ ನಮ್ದು ಮಾನವಂದು ಸ್ವಭಾವಗಳು, ನಮ್ ಜೀವನದ ಸಂಕೀರ್ಣತೆಗಳು, ಅದು ಒಂದು ಏನ್ ಹೇಳ್ತಾರೆ, ಒಂದು ಡೀಪ್ ಆಗಿ ಒಂದು ತತ್ವ ಇರ್ಬೇಕು. ಅವಾಗ್ಲೇ ನಾವು ಏನೇ ಮಾಡಿದ್ರು ಅದಕ್ಕೊಂದು ಬೆಲೆ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವಿರೋ ಈ ಜೀವನದಲ್ಲಿ ಹೇಗೆ ನಾವು ಅರ್ಥಪೂರ್ಣವಾದ ಜೀವನನ ಯಾವ ರೀತಿ ಮಾಡ್ಬೋದು, ಯಾವ್ಯಾವ ಸಣ್ಣ ವಿಷಯಗಳನ್ನ ನಾವು ಅಳವಡಿಸ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ ನಮ್ಮ ಗುರಿ, ನಮ್ಮ ಗೋಲ್ಸ್ ಏನಿರುತ್ತೆ ಅದು ರೀಚ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಎಲ್ರು ರೆಡಿ ಇದ್ದೀರಾ ನಮ್ ದೇಹದ ಅದ್ಭುತ ಪ್ರಯಾಣಕ್ಕೆ? ಏನಿದು ಮಹಾಭಾರತದ ಜೊತೆ ಅಂತ ಸ್ವಲ್ಪ ಕಿವಿಗೊಟ್ಟು ಕೇಳಿ. ಅಂದ್ರೆ ಕೆಲವು ಪ್ರಮುಖ ಪಾತ್ರಗಳು ಮಹಾಭಾರತದಲ್ಲಿ ಡೆಫಿನೆಟ್ ಆಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಮೇನ್ ಆಗಿ ಫಸ್ಟ್ ಕೈ ಜೋಡಿಸ್ತಾ ಕೃಷ್ಣನ್ ನೆನೆಯೋಣ. ಕೃಷ್ಣ ಆದ್ಮೇಲೆ ಧೃತರಾಷ್ಟ್ರ, ಕೌರವರು, ಪಾಂಡವರು, ದ್ರೌಪದಿ, ಕರ್ಣ, ಭೀಷ್ಮ, ಹೀಗೆ ತುಂಬಾ ಜನಗಳ ಇದ್ದಾರೆ ಅಲ್ವಾ? ಅವರಲ್ಲಿ ನಮ್ಮ ದೇಹದ ನ ಪರಿಕಲ್ಪನೆ ಮಾಡ್ಕೊಳ್ತಾ ಹೇಗೆ ನಾವು ಯಾವ್ದ್ರ ಬಗ್ಗೆ ನಮ್ಮ ಜೀವನದಲ್ಲಿ ಗಮನ ಹರಿಸ್ಬೇಕು ಅನ್ನೋದ್ರ ಬಗ್ಗೆನೇ ಈ ಸಣ್ಣ ಸಂಚಿಕೆ. ಸೊ ಈ ಪರಿಕಲ್ಪನೆ ಹೇಗ್ ಮಾಡ್ಕೊಳ್ಳೋದು ಅಂದ್ರೆ ಮೊದ್ಲಿಗೆ ಶುರು ಮಾಡೋಣ ಕೃಷ್ಣನಿಂದಾನೆ. ಸೊ ಕೃಷ್ಣ ಅಂದ ಕೂಡ್ಲೆ ಏನ್ ಬರುತ್ತೆ ನಮ್ಗೆ? ಅವನ್ ಕೃಷ್ಣನಲ್ಲಿರೋ ಕೃಷ್ಣ is a supreme ಅಲ್ವಾ? ಅವ್ರ ಬುದ್ಧಿ ಮತ್ತೆ ಅವ್ರ ಚೈತನ್ಯ, ಅಂದ್ರೆ ಹಿ ಸೋ ಸುಪ್ರೀಂ. ಭಾಗವತನೇ ಆಯ್ತಲ್ವಾ, ಅದು ತುಂಬಾ ಇಂಪ್ರೆಸಿವ್. ನಾನು ಆಕ್ಚುಲಿ ಮಹಾಭಾರತನೂ ಓದ್ತೀನಿ, ರಾಮಾಯಣ ಓದ್ತೀನಿ, ಕುರಾನು ಇದೆ, ಬೈಬಲ್ ಕೂಡ ಇದೆ. ಬಟ್ ಇವೆಲ್ಲ ನಮ್ಗೆ ಒಂದು ಪಾಠ ಕಲ್ಸೋದಿಕ್ಕೆ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಏನ್ ಪರಿವರ್ತನೆ ಆಗುತ್ತೆ ಅನ್ನೋದು ನಾವು ಅಳವಡಿಸ್ಕೊಬೇಕು. ಸೊ ಅದನ್ನ ಸ್ವಲ್ಪ ಯೋಚನೆ ಮಾಡಿ ತಿಳ್ಕೊಬೇಕು. ಸೊ ಇವಾಗ ಕೃಷ್ಣನ್ ಬಗ್ಗೆ ಬಂದ್ರೆ ಅವ್ರದ್ದು ಜ್ಞಾನ, ಅವ್ರಿಗೆ ಇದ್ದಿದ್ದ ದೈವಿಕ ದೃಷ್ಟಿ, ಮತ್ತೆ ಜೀವನದ ಬಗ್ಗೆ ಒಂದು ಸಂಕೀರ್ಣತೆ, ಧಾರ್ಮಿಕ ಅಂದ್ರೆ ನಾವು ಲೈಫ್ ಇದ್ಮೇಲೆ ಕಾರ್ಯಗಳನ್ನ ಮಾಡುವಾಗ ಅದು ಸದ್ಗುಣವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅವರು ಅರ್ಜುನನ್ಗೆ ಗೀತೋಪದೇಶ ಮಾಡ್ತಾರೆ ಅಲ್ವಾ? ಅದು ಎಲ್ಲ ಇಂಪಾರ್ಟೆಂಟ್ ವಿಷಯಗಳು. ಸೊ ಕೃಷ್ಣನ್ನ ಹೋಲಿಸ್ಕೊಬೇಕಂದ್ರೆ ಆ ತರ ನಮ್ಗೆ ತಲೆ ಇರ್ಬೇಕು ಅಂತ ಹೇಳ್ಬಿಟ್ಟು, ಅದು ಕೃಷ್ಣ ಏನೇ ಮಾತಾಡಿದ್ರು ಅವ್ರ ಅದನ್ನ ಮನ್ಸಿಗೆ ತಾಟುತ್ತೆ. ಅಂದ್ರೆ ಕಠಿಣ ಸನ್ನಿವೇಶಗಳಲ್ಲಿ ಅವರು ಹೇಗೆ ಸರಿಯಾದ ಮಾರ್ಗದರ್ಶನ ಕೊಡ್ತಾ ಇದ್ರು, ಸರಿಯಾದ ನಿರ್ಧಾರ ತಗೊಳ್ತಾ ಇದ್ರು ಅನ್ನೋದು ವೆರಿ ಇಂಪಾರ್ಟೆಂಟ್. ಕೃಷ್ಣನಂತ ಗುರು ಸಿಕ್ಕಿದ್ರೆ ಏನ್ ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ? ನಾನ್ ಯಾವಾಗ್ಲೂ ನೆನ್ಸ್ಕೊಳ್ಳೋದೇ ತಂದೆ ತಾಯಿನ. ತಂದೆ ತಾಯಿನೇ ಮೊದ್ಲು ಗುರು. ಒಂದೊಂದ್ಸಾರಿ ನಮ್ ತಂದೆ ಕೂಡ ಕನ್ಸಲ್ ಬಂದು ಹೇಳ್ತಾರೆ, ಯಾಕೆ ಈ ಕೆಲ್ಸ ಮಾಡ್ತಾ ಇಲ್ಲ ಅಂತ. ಅಂತ ಗುರು ಇರೋದು ಇಂಪಾರ್ಟೆಂಟು. ತಂದೆ ತಾಯಿ ನಂತರ ಈ ಕೃಷ್ಣ ಅಂತ ಗುರು ಅಂದ್ರೆ ನಿಮ್ಗೆ ಯಾರು ಕೃಷ್ಣನ್ ತರ ಕಾಣಿಸ್ತಾರೆ, ನಿಮಗೆ ಧೈರ್ಯ, ಸ್ಥೈರ್ಯ, ಒಂದು ಕಠಿಣ ಸನ್ನಿವೇಶದಲ್ಲಿ ಯಾರು ನಿಮ್ಗೆ ಒಳ್ಳೆ ಮಾರ್ಗ ಕೊಡ್ತಾರೆ, ಒಂದು ಗೈಡೆನ್ಸ್ ಕೊಡ್ತಾರೆ, ಅವ್ರು ನಮ್ ಜೀವನದಲ್ಲಿ ಇದ್ರೆ ನಮ್ಮ ಗುರಿ ಸಾಧಿಸೋದು ಕಷ್ಟನಾ? ಯೋಚನೆ ಸ್ವಲ್ಪ. ಅಂತ ಗುರು ನಿಮ್ಗಿದ್ರೆ ಹೇಗಿರುತ್ತೆ ಲೈಫ್ ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಸೊ ಇದು ಕೃಷ್ಣನ್ ಬಗ್ಗೆ ಆಯ್ತು. ಸೊ ಇವಾಗ ಧೃತರಾಷ್ಟ್ರ ಬಗ್ಗೆ ಹೋಗೋಣ. ಧೃತರಾಷ್ಟ್ರ ಕೂಡ is also about the mind, okay? So ಮತ್ತೆ ಅವನು ಧೃತರಾಷ್ಟ್ರ ಬ್ಲೈಂಡ್, ಅಂದ್ರೆ ಅವ್ರು ಅಂಧ ಆಗಿರ್ತಾರೆ, ಅವ್ರ ಕಣ್ ಕಾಣಿಸ್ತಾ ಇರಲ್ಲ. ಬಟ್ ಅವರು ಬುದ್ಧಿ, ಅವ್ರ ಮನಸ್ಸು ಜೋರಾಗೇ ಇರುತ್ತೆ. ಅವ್ರ ಕಣ್ ಕಾಣದೇ ಇರ್ಬೋದು, ಬಟ್ ಮನಸ್ಸು ಬುದ್ಧಿ ಎಲ್ಲ ಬೇರೆಯವರು ಹೇಳೋದು ಕೇಳಿಸ್ಕೊಂಡು ಎಲ್ಲ ಅವರು ಲೈಫ್ ಡಿಸಿಪ್ಲಿನ್ ಮಾಡ್ತಾ ಇದ್ರು, ನಡೆಸ್ತಾ ಇದ್ರು. ಆದ್ರೆ ಧೃತರಾಷ್ಟ್ರದಲ್ಲಿ ಏನ್ ಮಾಡ್ಬೇಕು, ಏನ್ ನೋಡ್ಬೋದು ನಮ್ಮಲ್ಲಿ ಆಗ್ಬೇಕಾಗಿರೋ ಗುಣಗಳು ಅಂದ್ರೆ, ಅವ್ರಿಗೆ ಮಕ್ಕಳ ಮೇಲಿನ ಬಾಂಧವ್ಯ ಎಷ್ಟು ಮಟ್ಟಿಗೆ ಇರುತ್ತೆ ಅಂದ್ರೆ, ಬೇರೆಯವರ ಕರೆಕ್ಟ್ ಆಗಿದ್ರು ಅದು ಕಾಣಿಸೋದೇ ಇಲ್ಲ ಅವ್ರಿಗೆ, ಅವ್ರ ಕುರುಡು ಅಲ್ವಾ? ಸೊ ನಾವ್ ಏನ್ ಕನೆಕ್ಷನ್ ತಗೊಬೇಕು ಇದ್ರಲ್ಲಿ ಅಂದ್ರೆ, ಧೃತರಾಷ್ಟ್ರ ತರ ನಾವು ನಮ್ಮ ಮನ್ಸನ್ನ ಒಂದೊಂದ್ ಸಾರಿ ಪರದೆ ಹಾಕಿಟ್ಕೊಂಡ್ಬಿಡಿವ ಅಂತ ಒಂದು ತಿಳ್ಕೊಬೇಕು. ಯಾಕಂದ್ರೆ ಭಾವಗಳು ಎಷ್ಟು ಪವರ್ಫುಲ್ ಅಂದ್ರೆ ನಮ್ ತೀರ್ಮಾನಗಳನ್ನ ತಗೊಳ್ಳುವಾಗ ಅದು ಕರೆಕ್ಟಾಗಿ ಇದ್ ಮಾಡೋದಿಲ್ಲ. ಓಕೆ, ಹೀಗಾಗಿ ಮೊದಲು ನಾವು ಮನುಷ್ಯನಾಗಿರ್ಬೇಕು ಅಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ, ಒಬ್ಬರಿಗೆ ನಾವು ಏನಾದ್ರೂ ಹೇಳೋ ರೀತಿ ನಾವು ಆ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಮನಸ್ಸು ಸ್ಪಷ್ಟವಾಗಿರ್ಬೇಕು. ಯಾರು ಸರಿ ಯಾರು ತಪ್ಪು ನಿಷ್ಪಾತವಾಗಿ, ಅಂದ್ರೆ ಅದು ಕ್ಲಾರಿಟಿ ಇರ್ಬೇಕು. ಆ ಸೈಡೇ ನಾವು ತಗೊಬೇಕು ಆ ಮನಸ್ಸನ್ನ. ಆ ತೀರ್ಮಾನ ತಗೊಳ್ಳೋದಕ್ಕೆ ಶಕ್ತಿ ನಮಗ್ ಕೊಡ್ಬೇಕು. ಧೃತರಾಷ್ಟ್ರ ತರ ಇರಬಾರ್ದು ನಾವು ಅಂತ. Okay, so that is the message. Dhritarashtra character ನಮ್ಮಲ್ಲಿ ಇದೆಯಾ? ಆ ಥರ ಇದ್ರೆ ನಾವ್ ಇವಾಗ ಸ್ವಲ್ಪ ಧೈರ್ಯ ತಗೊಂಡು ಸ್ಪಷ್ಟವಾಗಿ ಇರೋದಕ್ಕೆ ಆಗತ್ತಾ, ನಮ್ಮ ಭಾವನೆಗಳನ್ನ ಹತೋಟಿಗೆ ತಗೊಳ್ಳೋದಕ್ಕೆ ಆಗತ್ತಾ ಅಂತ ಒಂದು ಗಮನ ಹರಿಸ್ಬೇಕಾಗತ್ತೆ. ಇನ್ ನೆಕ್ಸ್ಟ್ ಬಂದ್ರೆ ಕೌರವರು. ಕೌರವರು ಅಂದ್ರೆ ಏನ್ ಬರುತ್ತೆ, ಒಂದು 100 ಜನ ಅಣ್ಣ ತಮ್ಮಂದ್ರಲ್ವಾ? ಅಂದ್ರೆ ಆ ಕನೆಕ್ಷನ್ ನಮ್ ಹ್ಯೂಮನ್ ಬಾಡಿಗೆ, ನಮ್ ದೇಹಕ್ಕೆ ಹೋಲಿಸ್ಕೊಬೇಕು ಅಂದ್ರೆ ನಮ್ಮಲ್ಲಿರೋ ನಕಾರಾತ್ಮಕ ಭಾವನೆಗಳು, ನೆಗೆಟಿವ್ ಎಮೋಷನ್ಸ್ ಎಷ್ಟು ಇದೆ ಅಲ್ವಾ?
ಅಂದ್ರೆ ಪ್ರತಿಯೊಂದು ನಕಾರಾತ್ಮಕ ಭಾವನೆಗಳು ಬರ್ಬೇಕು. ಬಂದ್ರೆ ಅದು ಯಾವ ತರದ್ದು ಕ್ರೋಧ, ಅಸೂಯೆ, ನೋವು, ಕಣ್ಣೀರಿಡೋದು, ಮತ್ತೆ ಲಾಭದ ಆಸಕ್ತಿ ಹೆಚ್ಚಿಸೋದು, ಈ ತರ ನೂರಾರು ಭಾವನೆಗಳು. ಓಕೆ, ಅವುಗಳನ್ನ ನಾವು ನಮ್ಮೊಳಗೆ ಇದ್ರೆ ಪರವಾಗಿಲ್ಲ, ಅದನ್ನ ಹೇಗೆ ಎದುರಿಸ್ತೀವಿ, ಈ ತರ ನೂರಾರು ಭಾವನೆಗಳನ್ನ ಹೇಗೆ ನಿರ್ವಹಿಸೋದು, ಅದನ್ನ ಹೇಗೆ ನಾವು ನಮ್ಮ ಹೆಸರು, ನಮ್ಮ ಸಂಬಂಧಗಳನ್ನ ಹಾನಿಗೊಳಿಸ್ಕೊಬಾರ್ದು. ಭಾವನೆಗಳು ಬಂದ್ರೆ, ನಿಷ್ಠೂರ ಬಂದ್ರೆ, ಕೋಪ ಬಂದ್ರೆ ಹೇಗೆ ನಾವು ಹತೋಟಿ ಇಟ್ಕೊಂಡು ಹೇಗೆ ನಾವು ನಕಾರಾತ್ಮಕ ಭಾವನೆಗಳಲ್ಲಿ ನಮ್ಮ ಜೀವನನ ಪ್ರಯಾಣ ಬಳಸ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅಂದ್ರೆ ನಾವು ಏನೇ ಕಾರ್ಯ ಮಾಡ್ಲಿ, ಒಂದು ಸ್ಥಿರತೆ ಇರ್ಬೇಕು, ಒಂದು ನಿಯಂತ್ರಣ ಇರ್ಬೇಕು ಅದ್ರಲ್ಲಿ. ಅವಾಗ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ. ನಕಾರಾತ್ಮಕ ಭಾವನೆಗಳಿದ್ರೆ ಆಗೋದಿಲ್ಲ. ಈ ನೂರಾರು ಭಾವನೆಗಳು ಬಂದೇ ಬರುತ್ತೆ, ಇರುತ್ತೆ ನಮ್ಮ ಜೀವನದಲ್ಲಿ ಖಂಡಿತ. ಅದರಿಂದ ಮುಂದೆ ಹೇಗೆ ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್. ನೆಕ್ಸ್ಟ್ ಬರೋದು ಪಾಂಡವರು. ಇದು ನಮ್ ದೇಹಕ್ಕೆ 5 ಇಂದ್ರಿಯಗಳ ಸಮನ್ವಯ ಅಂತ ಹೇಳ್ತಾರೆ. ಅಂದ್ರೆ ಪಾಂಡವರು 5 ಮಂದಿ ಇದ್ರೆ ನಮ್ಮಲ್ಲೂ ಕೂಡ ಒಂದೊಂದು ಇಂದ್ರಿಯನ ಪ್ರತಿನಿಧಿಸುತ್ತೆ. ಅಂದ್ರೆ ನಮ್ ಕಣ್ಣು, ಮೂಗು, ಬಾಯಿ, ರುಚಿ ಅವೆಲ್ಲ ಹೇಳ್ತೀವಲ್ಲ. ನಮ್ಮ ದೇಹದಲ್ಲಿ ಈ 5 ಇಂದ್ರಿಯಗಳನ್ನ ಹೇಗೆ ನಾವು ಸಮನ್ವಯದಲ್ಲಿ ಕೆಲಸ ಮಾಡಿಸ್ಕೊಬೇಕು, ಆ ಕೆಲಸ ಮಾಡಿಸ್ಕೊಂಡಾಗ್ಲೇ ನಾವು ಆರೋಗ್ಯವಾಗಿ ನಾವು ಚೆನ್ನಾಗಿರ್ತೀವಿ, ನಮ್ ಪರಿಸರ ಕೂಡ ಚೆನ್ನಾಗಿರುತ್ತೆ. ಎಲ್ಲದ್ರ ಮೇಲೂ ನಮ್ಮ ಕಂಟ್ರೋಲ್ ಇರ್ಬೇಕು. ಅಂದ್ರೆ ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು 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 ಸ್ಥಾನಕ್ಕೆ ಬೆಳೆದ ಮೇಲೆ ಈ ಇಂದ್ರಿಯಗಳನ್ನ ನಾವು ರೆಸ್ಪೆಕ್ಟ್ಫುಲಿ ಅದು ಒಂದು ಸಮನ್ವಯ ರೀತಿಯಲ್ಲಿ ಬಳಸಿದ್ರೆ ಮಾತ್ರ ನಾವು ಒಂದು ಸೂಕ್ತ ತೀರ್ಮಾನ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ 5 ಸೆನ್ಸರಿ ಆರ್ಗನ್ಸ್, ಪಂಚ ಇಂದ್ರಿಯಗಳು ತುಂಬಾ ಇಂಪಾರ್ಟೆಂಟ್ ಆಗಿ is a role ನಮ್ಮ ಏನೋ ಮನುಷ್ಯ ಜೀವನದಲ್ಲಿ. ನಾವು ಅದನ್ನ ಪಾಲನೆ ಮಾಡ್ತಾ ಇದೀವ? ಒಂದು ಕ್ಷಣ ಮೆಲ್ಕಾಕಿ. ಇವಾಗ ನೆಕ್ಸ್ಟ್ ಇಂಪಾರ್ಟೆಂಟ್ ದ್ರೌಪದಿ ಬಗ್ಗೆ. ದ್ರೌಪದಿ ಅಂದ ಕೂಡ್ಲೆ ಏನ್ ಬರುತ್ತೆ ನಿಮ್ ಮನ್ಸಿಗೆ? ಅವರು ಪ್ರೇರಣೆ ಶಕ್ತಿ ಇದ್ರು, ನಾರಿ ಸಮಾಜಕ್ಕೆ ಒಂದು ಹುಮ್ಮಸ್ಸಾಗಿದ್ರು, ಅವರು ಒಂದು ಎಕ್ಸಾಂಪಲ್ಗೆ ಇದ್ರು. ಹಾಗೆ ಮಹಾಭಾರತದಲ್ಲಿ ದ್ರೌಪದಿನ ನೋಡಿದ್ರೆ ದ್ರೌಪದಿದು ಉದ್ದೇಶ ಇದೆ ನೋಡಿ, ಅದು ತುಂಬಾ ದೃಢತೆಯಾಗೇ ಇರುತ್ತೆ.
ಅಂದ್ರೆ ಅವರು ಏನ್ ಹೇಳ್ಬೇಕು ಅಂದ್ರೆ, ಅವರು ಅವರ ನಿಶ್ಚಲವಾಗಿ ಅವ್ರ ನ್ಯಾಯ ಕೇಳ್ತಾ ಇರ್ತಾರೆ ಸಭಾಂಗಣದಲ್ಲಿ. ದ್ರೌಪದಿ ವಸ್ತ್ರಾಪಹರಣ ಆದಾಗ ಅವ್ರಿಗೆ ತುಂಬಾ ನಿಂದನೆ ಆಗಿರುತ್ತೆ. ಆವಾಗ ಅವರು ಏನ್ ಮಾಡ್ತಾರೆ, ಅವ್ರು ಶಪಥ ಕೊಡ್ತಾರೆ ಕೌರವರ್ಗೆ. ಅಂದ್ರೆ ಕೌರವರ್ನ ಅವರು ಪಾಂಡವರು ಸೋಲಿಸಿ ಬರೋವರೆಗೂ ಅವ್ರ ಕೂದಲು ಕಟ್ಕೊಳ್ಳೋದಿಲ್ಲ ಅಂತ. ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ ಅವ್ರದ್ದು ಉದ್ದೇಶ, ಅವ್ರ ಗುರಿ ಎಲ್ಲಾನು. ಅಂದ್ರೆ ಅವ್ರ ಉದ್ದೇಶ ಎಷ್ಟು ಸ್ಪಷ್ಟತೆ ಇತ್ತು ಅಂದ್ರೆ, ಅವ್ರ ಕಂಪ್ಲೀಟ್ ಟೀಮ್, ಅವ್ರ ತಂಡ, ಅವ್ರ ಫ್ಯಾಮಿಲಿ ಎಲ್ಲರೂ ಒಂದೇ ಗುರಿ ಕಡೆ ಹೋರಾಟಕ್ಕೆ ಸಿದ್ಧವಾಗ್ತಾರೆ. ಅಂದ್ರೆ ಪಾಂಡವರು ಕೂಡ ಎಲ್ರು ಒಟ್ಟಿಗೆ ದುಡಿತಾರಲ್ವಾ, ಯಾವ ಗುರಿ ಸಾಧಿಸ್ಬೇಕು ಅಂತ. ಅವ್ರಿಗೆ ದ್ರೌಪದಿ ಕೂದಲು ಬಿಟ್ಕೊಂಡಿರೋದು ನೋಡೋದಕ್ಕೆ ಆಗ್ತಾ ಇರಲ್ಲ. ಅವ್ರು ಯಾವಾಗ ಈ ಗೆಲುವು ಆದ್ರೇನೆ ಅವ್ರು ಕಟ್ಟೋದು ಅಂತ ಹೇಳಿರ್ತಾರೆ. ಹಾಗಾಗಿ ಪಾಂಡವರು ಎಲ್ರೂ ಕೆಲಸ ಮಾಡಕ್ ಶುರು ಮಾಡ್ತಾರೆ. ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ಅವ್ರದ್ದು ಗುರಿ ನಮ್ಮ ಗುರಿ ಅನ್ಕೊಂಡು ಸಾಧನೆ ಮಾಡ್ತಾರೆ. ಆ ತರ ನಾವು ನಮ್ಮ ಜೀವನದಲ್ಲಿ ಏನಾದ್ರೂ ನಾವು ಗುರಿ ಇಟ್ಕೊಂಡಿದೀವ ಅಂದ್ರೆ ಉದ್ದೇಶಪೂರಿತವಾದ ಗುರಿ ಇರ್ಬೇಕು. ಸುಮ್ನೆ ಏನೋ ಒಂದು ಕಾಳಜಿಯಾಗಿ ಹೇಳ್ಬಿಡೋದಲ್ಲ, ಉದ್ದೇಶ ಇರ್ಬೇಕು. ಅದನ್ನ ಸಾಧಿಸಿದ್ರೆ ಒಂದು ತೃಪ್ತಿ, ಒಂದು ಸ್ಥಾನಕ್ಕೆ ಹೋಗುವಂತದ್ದು ಉದ್ದೇಶ ಇದ್ರೆ ತುಂಬಾ ಚೆನ್ನಾಗಿದೆ. ಅದಿದೆಯಾ ಇಲ್ವಾ ಅಂತ ನೀವೇ ಚರ್ಚೆ ಮಾಡ್ಕೊಬೇಕು. ಇಲ್ಲ ಅಂದ್ರೆ ಮಾಡಿ, ಇವಾಗೂನು ಟೈಮ್ ಏನ್ ಮೀರಿಲ್ಲ, ಉದ್ದೇಶ ಯಾವತ್ತಾದ್ರೂ ಮಾಡ್ಕೊಬೋದು. ಅದಿದ್ರೇನೆ ಜೀವನ ಮುಂದೆ ಸಾಗುತ್ತೆ. ಬೆಳಗ್ಗೆ ಎದ್ದೊಳ್ಬೇಕಂದ್ರೆ ಏನಕ್ಕೆ ಎದ್ದೊಳ್ತಾ ಇದೀವಿ ಅನ್ನೋ ಒಂದು ಉದ್ದೇಶ ಇರ್ಲೇಬೇಕು ಅಲ್ವಾ? ಕರೆಕ್ಟ್ ತಾನೇ ಹೇಳ್ತಾ ಇರೋದು? ಸೊ ನೆಕ್ಸ್ಟ್ ಬರೋದು ಕರ್ಣ. ಕರ್ಣ ಅಂದ್ರೆ ಏನ್ ಬರುತ್ತೆ ನಿಮ್ಗೆ? ದಾನವೀರ ಶೂರ ಕರ್ಣ ಅಲ್ವಾ? ಅದರ ಜೊತೆ ಅಹಂಕಾರ ಕೂಡ ತುಂಬಾನೇ ಇರುತ್ತೆ ಕರ್ಣನಲ್ಲಿ. ಅಂದ್ರೆ Karna is a great hero, but ಅವ್ರದ್ದು ಅಂತ್ಯ ನೋಡಿ ಮಹಾಭಾರತದಲ್ಲಿ ತುಂಬಾ ಬೇಜಾರಾಗುವಂತ ವಿಷಯ. ಯಾಕಂದ್ರೆ ಅಂಥ ಸಾಧ್ವಿ ಅಂತಾವನ್ನಪ್ತಾರೆ ಅದ್ರಲ್ಲಿ. ಅಂದ್ರೆ ನಮ್ ಜೀವನದಲ್ಲಿ ಅಹಂಕಾರನೂ ಕೂಡ ಅದೇ ತರಾನೇ ಆಗುತ್ತೆ. ಅಂದ್ರೆ ಪ್ರತಿಷ್ಠೆ, ಸ್ವಯಂ ನಿಷ್ಠೆ ತುಂಬಾ ಇತ್ತು ಕರ್ಣನಲ್ಲಿ. ಆದ್ರೆ ಕರ್ಣನ್ ಕತೆ ನಮ್ಗೇನ್ ತಿಳಿಸುತ್ತೆ ಅಂದ್ರೆ, ಅಹಂಕಾರದಿಂದ ಅವರು ಕೆಲವು ತೀರ್ಮಾನಗಳನ್ನ, ತಪ್ಪು ತೀರ್ಮಾನಗಳನ್ನ ತಗೊಳ್ತಾರೆ. ಓಕೆ, ನಮ್ಗ್ ಅದು ಸರಿನೇ, ನಾನ್ ಮಾಡ್ತಾ ಇರೋದು ಇದು ತಪ್ಪು ಅಂತ ಗೊತ್ತಿದ್ರು ಅವ್ರು ತಪ್ಪು ಮಾಡ್ತಾ ಇದ್ರು. ಓಕೆ, ಆ ತರ ಆಗ್ಬಾರ್ದು ಯಾರೇ ಆಗ್ಲಿ. ನಾವು you want to be a good human being, ಒಳ್ಳೆ ಲೀಡರ್ ಆಗು, ಒಳ್ಳೆ ಜನರು ನಮ್ಮನ್ನ ರೆಕಗ್ನೈಸ್ ಮಾಡ್ಬೇಕು. ಅರೆ ಇವರು ಅಂತ ಹೇಳಿದ್ರೆ ಆ ಹೆಸರಿಗೆ ಆ ಬೆಲೆ ಇರ್ಬೇಕು. ಅಂದ್ರೆ ನಮ್ಮ ಅಹಂಕಾರನ ನಾವು ಬಿಟ್ಟು ವಿನಯವಾಗಿ ಇದ್ರೇನೆ ಅದು ನಾವು ಯಾವುದೇ ಕಾರ್ಯ ಮಾಡ್ತಾ ಇರ್ಲಿ ಅಥವಾ ನಾವು ಯಾವುದೇ ಶೇಖೆಯಲ್ಲಿರ್ಲಿ, ಯಾವುದೇ ಏನೋ ಸಂಪರ್ಕದ ಜೊತೆ ಇರ್ಲಿ, ನಮ್ಗೆ ಕಲಿಬೇಕು, ಬೆಳಿಬೇಕು, ಏನೇ ಇದ್ರೂನು ಅಹಂಕಾರನ ದೂರ ಇಟ್ರೇನೆ ನಮ್ಗೆ ಅದು ಕಲಿಯೋದಕ್ಕೆ ಸಾಧ್ಯ. ಅಂದ್ರೆ ಆ ಅಹಂಕಾರ ಏನೋ ತೀರ್ಮಾನಗಳನ್ನ ತಪ್ಪು ಮಾಡುತ್ತೆ ಅಲ್ವಾ? ಹಾಗಾಗಿ ಅದೇ ಮೈಂಡ್ ಸೆಟ್ ಇಲ್ಲದೆ ಇದ್ರೆ ನಾವು ಒಳ್ಳೆ ಜನಗಳ ಜೊತೆ ಸಂಘ ಮಾಡ್ತೀವಿ. ಕರ್ಣ ಮಾಡಿದ್ ಯಾರ ಜೊತೆ ಸಂಘ? ಅದಕ್ಕಾಗಿ ನಾವು ಅದನ್ನ ದೂರ ಇಟ್ಟು ಒಳ್ಳೆ ಸಂಪರ್ಕಗಳನ್ನ ಹೊಂದಿಸ್ಕೊಬೇಕು. ಒಳ್ಳೆ ದಾರಿ ಹೋಗೋದಕ್ಕೆ ಕೂಡ ಉಪಯೋಗ ಆಗುತ್ತೆ. ಒಪ್ಕೊಳ್ತೀರಾ ಎಲ್ರು? ಅಹಂಕಾರ ಎಷ್ಟು ಲಾಭ ತರುತ್ತೆ, ಎಷ್ಟು ನಷ್ಟ ತರುತ್ತೆ ಅನ್ನೋದನ್ನ ಒಂದ್ ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ಮಹಾಭಾರತದಲ್ಲಿ ಪ್ರತಿಯೊಂದು ಪಾತ್ರಗಳಿದೆ ನೋಡಿ. ನಮ್ಮ ಮಾನವ ಶರೀರದ ಬಗ್ಗೆ ಪರಿಕಲ್ಪನೆ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಕಣ್ಣುಗಳನ್ನ ಜೋಡಿಸ್ಬೇಕು ಅಂದ್ರೆ ಅರ್ಜುನನ್ಗೆ ಹೇಳ್ಬೋದು. ಅಂದ್ರೆ ಅರ್ಜುನನ್ ದೃಷ್ಟಿ ಎಷ್ಟು ಸ್ಪಷ್ಟತೆ ಆಗಿರತ್ತಲ್ವಾ, ಅವ್ನ್ ಮೀನಿನ ಕಣ್ಣಿಗೆ ಗುರಿ ಬಾಣ ಇಟ್ಟು ಹೊಡೆದಿರ್ತಾನೆ. ಅಂದ್ರೆ ನಮ್ಮ ಗುರಿ ಸಾಧಿಸ್ಬೇಕು ಅಂದ್ರೆ ನಮ್ಮ ದೃಷ್ಟಿ ಕೂಡ ಕೇಂದ್ರೀಕೃತವಾಗಿರ್ಬೇಕು. ಆ ಕೆಲ್ಸ ಮಾಡ್ಬೇಕು ಅಂದ್ರೆ ನಮ್ ಕಣ್ಣುಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ ಬಾಯಿ, ನಮ್ ಮಾತು ಅಂದ್ರೆ ಭೀಷ್ಮ ತರ ಇರ್ಬೇಕು ಅಂತ. ಅಂದ್ರೆ ಭೀಷ್ಮನ್ ಮಾತು ಅಂತ ಹೇಳ್ತಾರೆ ನೋಡಿ. ಅಂದ್ರೆ ನಾವು ಬಳಸೋ ಶಬ್ದ, ನಾವು ಮಾತಾಡೋ ರೀತಿ, ದೀಟಿ ಎಲ್ಲ ಇದೆ ನೋಡಿ, ಅದು ತುಂಬಾ ಕಾಷನ್ ಆಗಿ ಯೂಸ್ ಮಾಡ್ಬೇಕು. ಯಾಕಂದ್ರೆ ಭೀಷ್ಮನ್ ನೋಡಿದ್ರೆ ಅವರು ಸತ್ಯ ಮತ್ತೆ ಕರ್ತವ್ಯದ ಕಡೆ ತುಂಬಾ ಬದ್ಧತೆ ಆಗಿರ್ತಾರೆ. ಅವರು ಆ ಮಹತ್ವನ ನಾವು ನಮ್ಮ ಮಾತುಗಳಲ್ಲಿ ನಾವು ಉಳಿಸ್ಕೊಬೇಕು. ಮತ್ತೆ ಹೃದಯ ಬಂದ್ರೆ ಯುಧಿಷ್ಠಿರಂದು, ಯುಧಿಷ್ಠಿರ ಅಂದ ಕೂಡ್ಲೇನೆ ಎಷ್ಟು ದೊಡ್ಡ ಮನಸ್ಸು, ಧರ್ಮ ಧರ್ಮ ಅಂತ ಹೇಳ್ಬೋದು. ಮತ್ತೆ ಅವರು ಪ್ರಸಿದ್ಧಿ ಆಗಿದ್ದೇ ಅವರು ಧರ್ಮರಾಯ ಅಂತ ಹೇಳಿ. ಅವ್ರ ಮೌಲ್ಯಗಳು, ಅವ್ರ ಕರುಣೆ, ಅವರು ಸಹಾನುಭೂತಿ, ಅಂದ್ರೆ ಅವ್ರು ಭಾವನಾತ್ಮಕವಾಗಿದ್ರು, ಬಟ್ ಹೃದಯ ತುಂಬಾ ದೊಡ್ಡದಾಗಿತ್ತು, ಅದು ಇಂಪಾರ್ಟೆಂಟ್. ಮತ್ತೆ ಬಾಹುಗಳು ಅಂದ್ರೆ ನಮ್ದು ಭುಜ, ನಮ್ದು ಬಲ ಎಷ್ಟಿದೆ ಅನ್ನೋದು, ಭೀಮನ ತರ ಇರ್ಬೇಕು ಅಂತ ಹೇಳಿ. ಅಂದ್ರೆ ನಾನು ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ, ಅವನ್ ಕೈ ನೋಡಿದ್ರೆ ಈ ಭೀಮನ್ ತರಾನೇ ಇದೆಯಾ ಅಂತ ಹೇಳಿ. ಅಂದ್ರೆ ನಾವ್ ತಗೊಳ್ಳೋ ಆಹಾರ, ನಮ್ಮ ಶಕ್ತಿ, ನಮಗೆ ಯುಕ್ತಿ ಒಂದೇ ಇದ್ರೆ ಸಾಲದು, ಶಕ್ತಿನೂ ಬೇಕು. ಅಂದ್ರೆ ನಮ್ಗೆ ಏನಾದ್ರೂ ಕಾರ್ಯ ಕೆಲಸ ಮಾಡ್ಬೇಕು, ನಾವು ಪ್ರತಿನಿಧಿಸ್ಬೇಕು ಅಂದ್ರೆ ನಮ್ಮ ಆರೋಗ್ಯ, ನಮಗೆ ಬಲ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಓಕೆ, ಹಾಗಾಗಿ ಭೀಮನ ಹಾಗೆ ಬಲ ಹೊಂದಿರ್ಬೇಕು. ನಮ್ಮ ದೈಹಿಕ ಶಕ್ತಿ ನ ನಾವು ಕೂಡ ಪ್ರತಿನಿಧಿಸ್ಬೇಕು. ಯಾಕಂದ್ರೆ ನಮ್ ದೈಹಿಕ ಶಕ್ತಿ ಚೆನ್ನಾಗಿಲ್ಲ, ಬರೀ ಬುದ್ಧಿ ಒಂದಿದೆ ಅಂದ್ರೆ ಟೀಕೆ ಆಗುತ್ತೆ ಅಲ್ಲಿ. ಹಾಗಾಗಿ ಭೀಮನ ಬಲ ಹೊಂದೋದು ಕೂಡ ಇಂಪಾರ್ಟೆಂಟ್. ಓಕೆ, ಹಸ್ತಗಳು ಬಂದ್ರೆ ಮತ್ತೆ ಅಗೇನ್ ಕರ್ಣನೇ ನನ್ಗೆ ಮನ್ಸಿಗೆ ಬರುತ್ತೆ. ಯಾಕಂದ್ರೆ ಅವ್ರ ಕಾರ್ಯ ಕೌಶಲ್ಯತೆ ತುಂಬಾ ಚೆನ್ನಾಗಿರುತ್ತೆ. ಕಿವಿಗಳನ್ನ ನೆನ್ಸ್ಕೊಂಡ್ರೆ ಕುಂತಿ ನೆನಪಾಗ್ತಾರೆ. ಯಾಕಂದ್ರೆ ಕುಂತಿ ಸ್ಪಷ್ಟತೆಯಾಗಿ ಧರ್ಮರಾಯ ದ್ರೌಪದಿನ ಮನೆಗೆ ಕರ್ಕೊಂಡ್ ಬಂದಾಗ ಅವ್ರು ಸ್ಪಷ್ಟತೆಯಾಗಿ ಕೇಳಿಸ್ಕೊಂಡಿದ್ದಿದ್ರೆ ಮಹಾಭಾರತ ಆಗ್ತಾ ಇತ್ತೋ ಇಲ್ವೋ, ದ್ರೌಪದಿ ಪಂಚ ಪಾಂಡವರನ್ನ ಮದ್ವೆ ಆಗ್ತಾ ಇದ್ರೋ ಇಲ್ವೋ. ಕಿವಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಹಾಗೆ ನಕುಲ ಸಹದೇವ ನಾವು ಹೋಲ್ಸ್ಕೊಬೇಕು ಅಂದ್ರೆ ನಮ್ ಕಾಲುಗಳಾಗತ್ತೆ. ಅಂದ್ರೆ ಕಾಲುಗಳು ಯಾಕೆ ಅಂದ್ರೆ ಬ್ಯಾಲೆನ್ಸಿಂಗ್ ಆಕ್ಟ್. ನಾವು ಕಾಲುಗಳು, ನಮ್ ಫುಲ್ ಬಾಡಿ ನಮ್ ಕಾಲ್ ಮೇಲೆ ನಿಂತಿದಲ್ವಾ, ಹಾಗಾಗಿ ನಮ್ ಭಾರ, ನಮ್ ಭದ್ರತೆ, ನಮ್ಮ ಆಧಾರ ಹೇಗ್ ನಾವು ಒದಗಿಸ್ಕೊಳ್ತಾ ಇದೀವಿ ಅನ್ನೋದನ್ನ ನಕುಲ ಸಹದೇವ ಕಲ್ಸ್ಕೊಡ್ತಾರೆ. ಸೊ ಹೀಗಾಗಿ ಪ್ರತಿಯೊಂದು ಪಾತ್ರಗಳು ಮಹಾಭಾರತದಲ್ಲಿ ತಿಳಿಯೋದಿಕ್ಕೆ, ಅನುಸರಿಸ್ಕೊಳ್ಳೋದಿಕ್ಕೆ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ನಮ್ ನಡವಳಿಕೆಗಳು ಮಹಾಭಾರತದಲ್ಲಿ, ಈ ಸಂಚಿಕೆ ನಾನು ಮಾಡ್ತಾ ಇರೋದೇ ಕಾರಣ ಅದಕ್ಕೆ. ಈ ಪಾಠಗಳನ್ನ ನಾವ್ ಹೇಗ್ ಬಳಸ್ಬೋದು ನಮ್ ನಡವಳಿಕೆಗಳಲ್ಲಿ, ಅರ್ಥ ಮಾಡ್ಕೊಂಡ್ರೆ ಹೇಗ್ ಸಹಾಯ ಆಗುತ್ತೆ. ಈ ಧೃತರಾಷ್ಟ್ರ ಅದ್ರ ಬಗ್ಗೆ ಹೇಳ್ದೆ, ಕೌರವರ ಬಗ್ಗೆ, ಪಾಂಡವರು, ದ್ರೌಪದಿ, ಕರ್ಣ, ಕೃಷ್ಣ, ಎಷ್ಟೆಷ್ಟು ಮೌಲ್ಯ ಅವರಲ್ಲಿರೋ ಪಾತ್ರಗಳಲ್ಲಿ ಅವರಲ್ಲಿರೋ ಗುಣಗಳು ಅರ್ಥ ಮಾಡ್ಕೊಂಡು ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನ ನಾವು ಅನುಸರಿಸ್ಕೊಂಡು ಹೋದ್ರೆ ಅರ್ಥಪೂರ್ಣ ಜೀವನ ಆಗುತ್ತೆ ನಮ್ದು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಈ ಪಾಠಗಳು ನಮ್ಮ ಭಾವನೆಗಳನ್ನ ನಿರ್ವಹಿಸ್ಬೇಕು, ನಮ್ಮ ಇಂದ್ರಿಯಗಳನ್ನ ನಾವು ತಿಳ್ಕೊಬೇಕು, ಏನ್ ಹೇಳ್ತಾ ಇದೆ ನಮ್ಮ ಇಂದ್ರಿಯಗಳು, ನಮ್ಮ ಉದ್ದೇಶಗಳನ್ನ ನಾವು ಹುಡ್ಕೊಬೇಕು. That is the most most important ಅಂತ ಹೇಳ್ಬೋದು. ಉದ್ದೇಶ ಅದು ನಮ್ಮ, ಅಂದ್ರೆ ನಮ್ಮ ಜೀವನ ಒಳ್ಳೆ ರೀತಿ ಜೀವಿಸ್ಬೇಕು ಅಲ್ವಾ? ಅಂದ್ರೆ ಒಂದು ಲೀಡರ್ಶಿಪ್ ರೋಲ್ ಆದ್ರೂ ಆಗಿರ್ಲಿ, ಯಾವುದೇ ಸ್ಥಾನದಲ್ಲಿ ಇರ್ಬೇಕು ಅಂತ ಇದ್ರು ನಮ್ಮ ಜ್ಞಾನ ನಾವು ಬಳಸ್ಬೇಕು, ನಮ್ಮ ನಿರ್ಣಯಗಳನ್ನ ಒಂದು ಸಮತೋಲನ ರೀತಿಯಲ್ಲಿ ನಾವು ತಗೊಳ್ಬೇಕು, ನಮ್ಮ ಸುತ್ತಮುತ್ತಲಿನ ಜನ ಕೂಡ ಒಟ್ಟಿಗೆ ಬದುಕೋ ತರ ಇರ್ಬೇಕು. ನಾವು ಕೂಡ ನಮ್ ಗುರಿ ಮುಟ್ಟುತ್ತಾ ಇದೀವಾ, ನಮ್ಮ ಉದ್ದೇಶ ಸರಿ ಇದೆಯಾ, ಅದು ಸಾಧ್ಯವಾಗ್ತಿದ್ಯಾ, ನಮ್ ಗುರುಗಳಿದಾರಾ ನಮ್ಗೆ, ಇದೆಲ್ಲ ಅರ್ಥ ಮಾಡ್ಕೊಬೇಕು ಅಲ್ವಾ? ಇದೆಲ್ಲ ಅರ್ಥ ಮಾಡ್ಕೊಂಡಾಗ್ಲೇ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಅಂಡ್ I am sure ಈ ಪಾಠಗಳು ನೀವು ಸ್ವಲ್ಪ ಆದ್ರೂ ನಿಮ್ ಜೀವನದಲ್ಲಿ ಅನುಸರಿಸ್ಕೊಂಡು ಹೋದ್ರೆ ತುಂಬಾ ಉತ್ತಮ ಆಗುತ್ತೆ, ಒಂದು ಒಂದು ಒಳ್ಳೆ ಲೆವೆಲ್ಗೆ ರೀಚ್ ಆಗೋದಕ್ಕೂ ಸಾಧ್ಯ ಆಗುತ್ತೆ ಅಂತ ನಾನ್ ಅನ್ಕೊಂಡಿದ್ದೀನಿ.
ಇಷ್ಟೊತ್ತವರೆಗೂ ನನ್ನ ಜ್ಞಾನ ಸೂತ್ರ ಪಾಡ್ಕ್ಯಾಸ್ಟ್ನ ಇಷ್ಟೊತ್ತವರೆಗೂ ಕೇಳಿದ್ಕೆ ಖುಷಿ ಆಗ್ತಾ ಇದೆ. Thank you so much. ಹಾಗೆ ನೀವು ನಿಮ್ಮೊಂದಿಗೆ ಅಂದ್ರೆ ನಿಮ್ಗೆ ಕೆಲವೊಂದು ಅರ್ಥಪೂರ್ಣ ನಿಮ್ದು ಒಂದು ವಿಮರ್ಶೆ ಇರುತ್ತೆ, ನಿಮ್ದು ಒಂದು ಅಭಿಪ್ರಾಯಗಳಿರುತ್ತೆ, ದಯವಿಟ್ಟು ಹಂಚ್ಕೊಳ್ಳಿ. ಹಂಚ್ಕೊಂಡಾಗ್ಲೇ ಅಲ್ವಾ ನಮಗೂ ಕಲಿಯೋದಕ್ಕೆ ಸಿಗುತ್ತೆ. ಸೊ ಕಮೆಂಟ್ ಬಾಕ್ಸ್ನಲ್ಲಿ ಡೆಫಿನೆಟ್ ಆಗಿ ತಿಳಿಸಿ. ಮತ್ತೆ ನಿಮ್ ಪ್ರಶ್ನೆಗಳೇನಾದ್ರೂ ಇದ್ರು ಅಥವಾ ನಿಮ್ ಸಲಹೆಗಳು ಏನಾದ್ರೂ ಇದ್ರೂನು ನನ್ಗೆ ಇಮೇಲ್ ಮಾಡ್ಬೋದು, ಅಥವಾ ನನ್ನ ಸಾಮಾಜಿಕ ಮಾಧ್ಯಮ ಸೋಷಿಯಲ್ ಮೀಡಿಯಾದ ಯಾವ್ದ್ರಲ್ಲಾದ್ರೂ ಕಮೆಂಟ್ ಮಾಡಿ ತಿಳಿಸಿ ಏನ್ ಅನ್ನಿಸ್ತು ನಿಮ್ಗೆ, ನೀವೇನ್ ಅಳವಡಿಸ್ಕೊಂಡ್ರಿ, ನೀವೇನ್ ನನಗೆ ಹೇಳ್ತಾ ಇದ್ದೀರಾ, ಕಲಿಬೋದು, ಚೇಂಜ್ ಮಾಡ್ಕೊಬೋದು ಅಂತ ಹೇಳಿ ತಿಳಿಸ್ಕೊಡಿ. ವೇಟ್ ಮಾಡ್ತಾ ಇರ್ತೀನಿ. ಮತ್ತೆ ನಿಮ್ ಸ್ನೇಹಿತರು, ನಿಮ್ ಬಂಧುಗಳಿಗೂ ಇದೇನಾದ್ರೂ ನಿಮ್ಗೆ ಒಳ್ಳೇದು ಅನ್ಸ್ತು ಅಂದ್ರೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನ ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಬರೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಈ ಸಂಚಿಕೆ ಮಾಡೋದಕ್ಕೆ ಕಾರಣ ಗುರುಪೂರ್ಣಿಮೆ ಆಯ್ತು, ಭೀಮನ ಅಮಾವಾಸ್ಯೆ ಆಯ್ತು, ಫ್ರೆಂಡ್ಶಿಪ್ ಡೇ ಆಯ್ತು. ಇದನ್ನೆಲ್ಲ ಪಾಠಗಳು ಹೋಗ್ತಾ ಇದ್ದಾಗ ಈ ಸಂಚಿಕೆ ಮಾಡ್ಲೇಬೇಕು ಅನ್ನಿಸ್ತು. ಹಾಗಾಗಿ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಜ್ಯೋತಿ. ಎಲ್ಲರಿಗೂ ಧನ್ಯವಾದಗಳು ಇಲ್ಲಿ ತನಕ ಕೇಳಿದ್ದಕ್ಕೆ. ನಮಸ್ಕಾರ.